ಭೂಮಿ, ಜಲ, ನೀರು, ಆ ಹೊಟ್ಟಿಗೆ ಅನ್ನ ಮತ್ತು ಮನುಷ್ಯರ ಕೈಯಿಂದ ಯಾರು ಮಾಡೋರು ಸಾಧ್ಯ ಇದ್ರೆ ತೋರಿಸನ್ರಿ, ಅವ್ರ ಗುಲಾಮಾಗಿ ನಾನು ನಡಿತೀನಿ.
ನಮ್ಮ ಮಠ ಕಟ್ಟಿದ್ದಕ್ಕೆ ಭಾಳ ಖುಷಿ ಆಗ್ಯದ, ಭಾಳ ಖುಷಿ ಆಗೈತೆ. ಇಂಥ ವಿನಾಯಕ ಮಠ ಆದರೂ ಭಾಳ ಚಲೋ ರೀ.
ಮೊದಲ ಮೊಘಲ ಸಾಮ್ರಾಜ್ಯ ಏನಿತ್ತಲ್ರಿ, ಅವ್ರ ದಬ್ಬಾಳಿಕೆ ನಮ್ಮ ದೇಶದಿಂದ ಎಲ್ಲ ಸರ್ವ ಸಂಪತ್ತನ್ನು ದೋಚ್ಕೊಂಡು ಹೋದರು. ಈಗ ಆ ಪರಿಸ್ಥಿತಿ ಸಾಧ್ಯನೇ ಇಲ್ಲ.
ರಾಮ ಮಂದಿರ ಕಟ್ಸಿದ್ದು ಚಲೋ ಒಳ್ಳೇದಾಗಿದೆ. ಆಮೇಲೆ ಜನರಲ್ಲಿಂದ ಒಂದು ಸ್ವಲ್ಪ ಜನರ ಅನುಕೂಲದಿಂದ ಎಲ್ಲ ಅನುಕೂಲ ಆಗಿದೆ, ಚಲೋ ಒಳ್ಳೇದು ಬಯಸಿದೆ.
ಈಗ ರಾಮ ಮಂದಿರ ಉದ್ಘಾಟನೆ ಆಗ್ಲಿತ್ತು ಸರ್.
ಹ್ಞೂ ರೀ, ನಮ್ಗೆ ಭಾಳ ಸಂತೋಷ ಆಗೈತೆ ರೀ. ಅದಕ್ಕೆ ಸಾವಿರಾರು ಲಕ್ಷಗಟ್ಲೆನೂ ಮಂದಿ ಕೂಡ್ತಾರೆ. ಆದ್ರೆ ಬರೋ ಹೋಗೋ ಮಂದಿಗೆ ಒಂದಿಟ್ಟು ಎಲ್ಲ ಚೆಂದಾಗಿ ವ್ಯವಸ್ಥೆ ಮಾಡಿ ಕಳಿಸಿದ್ರೆ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತೈತಿ. ಆದ್ರೆ ಫುಲ್ ನಮ್ಮ Hubli dharwad BJPಗೆ ಸಪೋರ್ಟ್ ಕೊಡ್ತೈತಿ. ಆಮ್ಯಾಗ ನಾವು ಪಕ್ಷ ನೋಡೋದಿಲ್ಲ, ಆದ್ರೆ ರಾಮ ಮಂದಿರ ಕಟ್ಟಿದ ಮಾತ್ರ ನಮ್ಮ ಮನಸ್ಸಿಗೆ ಭಾಳ ಅಂದ್ರೆ ಭಾಳ ಆನಂದ ಆಗಿದೆ. ಅದಕ್ಕೆ ಸುತ್ತಮುತ್ತಲ ಕೋಟೆಗೂ ಭಾಳ ಚಲೋ ಆಗ್ಯದ. ಅದ್ರಾಗ ನಮ್ಮೂರೊಳಗೆ ಮಾತ್ರ BJP ಪಕ್ಷಕ್ಕೆ ಮಾತ್ರ ನಾವು ಭಾಳ ಬೆಂಬಲ ಕೊಟ್ಟೇವಿ. ಭಾರತ ದೇಶದೊಳಗೆ ಬೇಕಾದ ಕಡೆ ಎಲ್ಲ ಕಡೆಯೂ ಜಾಗ ಅದಾವೆ, ಅಲ್ಲೇ ಕಟ್ಟಿಸ್ಬೇಕನ್ನೋ ಉದ್ದೇಶ ಯಾಕೆ? ಇದು ದ್ವೇಷದ ಮಾತಾಗ್ತೈತಿ, ಅದಕ್ಕೆ ಹಂಗೆ ಮಾತಾಡಬಾರ್ದು, ಅವ್ರು ತಪ್ಪದು. ಅದಕ್ಕೆ 99% ಮಠ ಮಾನ್ಯಕ್ಕಾಗಲಿ ಮಠಕ್ಕೆ ಭಾಳ ನಾವು ಪ್ರೋತ್ಸಾಹ ಕೊಡ್ತೀವಿ. ಅದು ನಂಬಿದ್ರೆ ನಮ್ಗೊಂದು ತುತ್ತು ಅನ್ನ ಸಿಗ್ತೈತಿ. ಮಳೆ ಬೆಳೆ ಎಲ್ಲ ಥರದಿಂದ ಸುಖ ಸೌಭಾಗ್ಯ, ಇದು ಸುಖ ಸಂತೋಷ ಇರ್ಬೇಕಾದ್ರೆ ನಾವು ದೇವರಿಗೆ ನಂಬಿದರೆ ನಾವು ಉಳಿತೇವೆ, ಇಲ್ಲ ಅಂದ್ರೆ ಉಳಿಯೋಕೆ ಸಾಧ್ಯ ಇಲ್ಲ. ದೇವ್ರು ಮಾಡಿದಂಥ ಭೂಮಿ, ಜಲ, ನೀರು, ಆ ಹೊಟ್ಟಿಗೆ ಅನ್ನ ಮತ್ತು ಮನುಷ್ಯರ ಕೈಯಿಂದ ಯಾರು ಮಾಡೋರು ಸಾಧ್ಯ ಇದ್ರೆ ತೋರಿಸನ್ರಿ, ಅವ್ರ ಗುಲಾಮಾಗಿ ನಾನು ನಡಿತೀನಿ. 99% ಇನ್ನೂ ಪ್ರೋತ್ಸಾಹ ಕೊಡುವಂಥ ಜನ ಹುಟ್ಟುತ್ತಾರೆ, ಮುಂದೂ ಹುಟ್ಟುತ್ತಾರೆ, ಈಗ ಸದ್ಯನೂ ಅದಾರ. ಅದನ್ನು ಯಾವುದಕ್ಕೂ ಮಠ ಮಾನ್ಯಕ್ಕೆ ಮೊದಲಿಕ್ಕಿಂತ ಈಗ ಭಾಳ ಪ್ರೋತ್ಸಾಹ ಕೊಟ್ಕೊಂತ ಹೊಂಟಾರ. ಮೊದಲ ಮೊಘಲ ಸಾಮ್ರಾಜ್ಯ ಏನಿತ್ತಲ್ರಿ, ಅವ್ರ ದಬ್ಬಾಳಿಕೆ ನಮ್ಮ ದೇಶದಿಂದ ಎಲ್ಲ ಸರ್ವ ಸಂಪತ್ತನ್ನು ದೋಚ್ಕೊಂಡು ಹೋದರು. ಈಗ ಆ ಪರಿಸ್ಥಿತಿ ಸಾಧ್ಯನೇ ಇಲ್ಲ. ನಮ್ಮ ಮೋದಿಯವರು ಬಂದ ಮೇಲೆ ನಮ್ಗೆ ಭಾಳ ಸಂತೋಷ ಆಗೈತಿ. ಇನ್ನಿಂದ ಇನ್ನು ಮಠ ಮಾನ್ಯ ಕೆಡವಿ ಮಸೀದಿ ಕಟ್ಟಿದೆ, ಅದು ಮಾಡಿದೆ, ಇದು ಮಾಡಿದೆ ಅಂದ್ರೆ ಅದು ದುಷ್ಕೃತ್ಯದ ಕೆಲಸ ಮತ್ತು ಒಬ್ಬರು ಯಾರ್ದೋ ಕುಹಕ ಬುದ್ಧಿ ಕೆಲಸ. ಇಂಥ ಅನ್ಯಾಯಗಳನ್ನ ಯಾರು ಮಾಡೋಕೆ ಹೋಗಬಾರ್ದು. ಅವ್ರವ್ರ ಧರ್ಮದ ಪ್ರಕಾರ ಅವ್ರವ್ರ ದೇವ್ರಿಗೆ ಮುಂದುವರ್ಸ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕಂತ ನನ್ನ ವಿನಂತಿ. ಎಲ್ಲರೂ ಸ್ಥಿತಿವಂತರು ಇರೋದಿಲ್ಲ, ಮಕ್ಕಳು ಬಡವ್ರ ಮಕ್ಳು ಇರ್ತಾರೆ. ಅವರು ಅಲ್ಲಿ ಚೆನ್ನಾಗಿ ಶಾಲೆ ಕಲಿತು ಶನಿಯಾರಾಗಿ ಅದೇ ಮಠ ಮಾನ್ಯಕ್ಕೆ ಮತ್ತು ಅವ್ರು ದೇಣಿಗೆ ಕೊಡ್ತಾರೆ. ಅವ್ರ ಮಠದೊಂದು ಉದ್ದೇಶ ಯಾವ ಅದು ಅಭಿವೃದ್ಧಿ ಆಗಲಿ ಅಂತೇಳಿ. ಇಲ್ಲಿ ನಮ್ಮ ಗದಗಿನ ಪುಟ್ಟರಾಜ ಮಠ ಐತಿ, ಆಮ್ಯಾಗ ನಮ್ಮ Hubballi ಸಿದ್ಧಾರೂಢ ಮಠ ಐತಿ. ಇಂಥವೆಲ್ಲ ಬಡ ಮಕ್ಕಳಿಗೆಲ್ಲರೂ ಶಾಲೆ ಕಲಿಸ್ಕೊಂಡು ಎಲ್ಲ ಮಾಡಿ ಭಾಳ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಚಂದ ಮಾಡ್ಕೊಂಡು ಹೊಂಟಾರ. ಹಂಗೆ ಮಾಡ್ಕೊಂಡು ಹೋಗ್ಬೇಕು.
ನಮ್ಮ ಮಠ ಕಟ್ಟಿದ್ದಕ್ಕೆ ಭಾಳ ಖುಷಿ ಆಗ್ಯದ, ಭಾಳ ಖುಷಿ ಆಗೈತೆ. ಇಂಥ ವಿನಾಯಕ ಮಠ ಆದರೂ ಭಾಳ ಚಲೋ ರೀ. ಅಜ್ಜನ ಪುಣ್ಯ, ಮನಸ್ಸಿಗೆ ಆನಂದ. ಇಂಥ ಆನಂದ ಎಲ್ಲಿ ಸಿಗೋದಿಲ್ಲ. ಇಲ್ಲಿ ನೋಡಿ ಚಾದ ಅಂಗಡಿ ಮತ್ತು ಇವೆಲ್ಲ ಎಲ್ಲರೂ ಬರ್ತಾರೆ. ಎಷ್ಟೋ ಮಂದಿ ಬಡಬಗ್ಗರು ಹೊಟ್ಟೆ ತುಂಬ್ಕೋತಾರೆ, ಭಿಕ್ಷಾ ಮಾಡ್ತಾರೆ, ದಾನ ಧರ್ಮ ಮಾಡ್ತಾರೆ. ಅದರಿಂದ ಎಲ್ಲ ಎಷ್ಟೋ ಮಂದಿ ಬದುಕ್ತಾರೆ. ಆ ಸೌಕರ್ಯ ಅವ್ರಿಗೆಲ್ಲ ಸೌಕರ್ಯ ಚಲೋ ಸಿಗ್ತದೆ.
ಎಷ್ಟೋ ಮಂದಿ ಇಲ್ಲಿ ಬಂದು ಜಗನ್ ಮೇಲೆ ಬಂದು ಎಷ್ಟೋ ಮಂದಿ ದಾನ ಧರ್ಮ ಮಾಡಿದ್ದು ಹೋಗಿ ಅವ್ರ ಗಂಡ್ರು ಮಕ್ಕಳು ಉಪ್ಸಿನ ಹಾಕಾರ.
ರಾಮ ಮಂದಿರ ಕಟ್ಸಿದ್ದು ಚಲೋ ಒಳ್ಳೇದಾಗಿದೆ. ಆಮೇಲೆ ಜನರಲ್ಲಿಂದ ಒಂದು ಸ್ವಲ್ಪ ಜನರ ಅನುಕೂಲದಿಂದ ಎಲ್ಲ ಅನುಕೂಲ ಆಗಿದೆ, ಚಲೋ ಒಳ್ಳೇದು ಬಯಸಿದೆ. ಹಳೆ ಕಾಲಿನ ಧರ್ಮದಿಂದ ನಡ್ಕೊಂತ ಬಂದಿದೆ. ಆ ಥರ ಅದು ಮಠ ಕಟ್ಟಿದಾಗ ಜನರಲ್ಲಿಂದ ಸ್ವಲ್ಪ ಮಠಕ್ಕೆ ಉತ್ಪನ್ನ ಆಗ್ತದೆ. ಆಮೇಲೆ ಅಂಗಡಿ ಧರ್ಮದ ಅಂಗಡಿ ಚಾಲು ಇರ್ತಾವೆ, ಅದರಿಂದ ಮಠಕ್ಕೆ ಏನಾರು ದೇಣಿಗೆ ಕೊಡ್ತಾರೆ. ಆ ದೇಣಿಗೆಲಿಂದ ಮಠನೂ ಉದ್ಧಾರ ಆಗ್ತದೆ. ಇದು ಎಲ್ಲ ಜನರೂ ಸ್ವಲ್ಪ ಇದು ಆಗ್ತದೆ, ಅನುಕೂಲ ಅನ್ನ ದಾಸೋಹ ಆಗ್ತದೆ ರೀ. ಮತ್ತು ಆಮೇಲೆ ಅಂಗಡಿ ಪಂಗಡಿ ಇದ್ರೆ ಅವ್ರದ್ದು ಒಂದು ಏನಾರು ದೇಣಿಗೆ ಇತ್ತಂದರೆ ಕೊಡ್ತಾರೆ. ಅನ್ನ ದೇವ್ರಿಗೆ ಪರಮಾತ್ಮ ಅನ್ನ ದಾಸೋಹ ಅಕ್ಕಿ ಬೇಳೆ ಗೀಳೆ ಏನೇನು ಕೊಡ್ತಾರೆ, ಅದು ಒಂದು ಸ್ವಲ್ಪ ಜನರಿಗೆ ಅನುಕೂಲ ಆಗ್ತದಲ್ಲ. ಅದೇ ಬಡ ಮಕ್ಕಳಿಗೆ ಊಟ ಇರಲಿಲ್ಲ ಅಂದ್ರೆ ಸ್ಕೂಲು ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಅನ್ನದ ಊಟದ ಪ್ರಸಾದ ಇದು ಆಗ್ತದೆ, ಚಲೋ ಒಳ್ಳೇದಾಗಿದೆ. ರಾಮ ಮಂದಿರ ಕಟ್ಸಿದ್ದು ಚಲೋನೇ, ಅದಕ್ಕೇನಿಲ್ಲ, ಒಳ್ಳೇದಾಗಿದೆ. ಆಮೇಲೆ ಅದರದ ಇನ್ನು ಮೇಲೆ ಆದರೆ ಅವು ರಾಮ ಮಂದಿರ ಕಟ್ಸಿದ ಪೂಜೆ ಪುನಸ್ಕಾರ ಅದು ಏನಿದ್ರೆ ನಮ್ಮ ಹಳೆಯ ಸಂಪ್ರದಾಯ ಏನಿದೆ ಅದನ್ನು ಮಾಡ್ಕೊತ ನಡ್ಸ್ಕೊತ ಹೋಗಿ ಅಷ್ಟೇ.
ಈಗ ನಾವು ಒಬ್ಬರೇ ಮಾಡಿ.